ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರೀತು ಶ್ರೀನಿವಾಸ್, ಕೋ ನ್ಯೂಟ್ರಿಷನ್ ಕ್ಲಿನಿಕ್ಸಲ್ಲಿ ಕ್ಲಿನಿಕಲ್ ಡಯಟಿಷಿಯನ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ನಾವು ಮಾತಾಡ್ತಾ ಇರೋದು ಟಾಪಿಕ್ ಬಂದ್ಬಿಟ್ಟು High-Protein ಡಯಟ್ ವೆಯ್ಟ್ ಲಾಸ್ ಒಳ್ಳೇದಾ ಒಳ್ಳೇದಲ್ಲ ಅಂತ. ಸೊ ಜಾಸ್ತಿ ಜನ ಗೂಗಲಲ್ಲಿ ಸರ್ಚ್ ಮಾಡ್ತೀರಾ ವೆಯ್ಟ್ ಲಾಸ್ ಮಾಡೋದಕ್ಕೆ ಅಲ್ಲ ವೆಯ್ಟ್ ಲಾಸ್ ಆಗೋದಕ್ಕೆ ಫಸ್ಟ್ ಏನು ಮಾಡಬೇಕು ಅಂತ. ನಮಗೆ ಫಸ್ಟ್ ರೆಕಮೆಂಡೇಶನ್ ಏನು ಬರುತ್ತೆ ಅಂದರೆ ಕಂಪ್ಲೀಟಾಗಿ ಕಾರ್ಬೋಹೈಡ್ರೇಟ್ಸ್ನ ತೆಗೆದ್ಬಿಟ್ಟು ಡಯಟಲ್ಲಿ ಪ್ರೋಟೀನ್ನ ಜಾಸ್ತಿ ಮಾಡ್ಕೊಳ್ಳಿ ಅಂತ usual recommendations. Most of the people ಇದೇ ಫಾಲೋ ಮಾಡ್ತಾರೆ. ಯಾಕಂದರೆ ಜನರಲ್ ಆಗಿ ಪ್ರೋಟೀನ್ ಅನ್ನೋದು ನಮ್ಮ ದೇಹದ ದೇಹಕ್ಕೆ ತುಂಬ ಕಡಿಮೆ ಕ್ವಾಂಟಿಟಿಯಲ್ಲಿ ಸಿಗುತ್ತೆ. ಇಂಡಿಯಾ ಡಯಟಲ್ಲಿ ಅಂದರೆ ನಮಗೆ ನಾವು ತಿನ್ನುವಂಥ ಊಟದಲ್ಲಿ ಪ್ರೋಟೀನ್ ಕಂಟೆಂಟ್ ಸ್ವಲ್ಪ ಕಡಿಮೆ ಇರೋದ್ರಿಂದ ತುಂಬ ಜನ ಅನ್ಕೊಂತಾರೆ, ಓ ಸರಿ ನಾನು ಅದನ್ನು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ತೊಗೊಂಡು ಅನ್ನ ಕಂಪ್ಲೀಟಾಗಿ ಕಟ್ ಡೌನ್ ಮಾಡಿದ್ರೆ ವೆಯ್ಟ್ ಲಾಸ್ ಆಗ್ತೀನಿ ಅಂತ. ಇದು ನಿಜ ಅಲ್ಲ. ಇನ್ಫ್ಯಾಕ್ಟ್ ಇದು ತುಂಬಾ ಪ್ರಾಬ್ಲಮ್ ಕ್ರಿಯೇಟ್ ಮಾಡುತ್ತೆ ಬಾಡಿ ಮೇಲೆ. ಸೊ ಜಾಸ್ತಿ ಕಡೆ ಹೋದಾಗೆಲ್ಲ ರೆಕಮೆಂಡೇಶನ್ಸು ಯಾರ್ಯಾರು ವೆಯ್ಟ್ ಲಾಸ್ ಮಾಡಿರ್ತಾರೋ ಅವರೆಲ್ಲರೂ ಪ್ರೋಟೀನ್ ಜಾಸ್ತಿ ಮಾಡ್ಕೊಳ್ಳಿ ಡಯಟಲ್ಲಿ ಅಂತ ಯೂಶುವಲಾಗಿ ಕೊಡ್ತಾ ಇರ್ತಾ ಹೋಗ್ತಾರೆ. ಬಟ್ ಇದು ನೀವು ಒಂದು ಡಯಟಿಷಿಯನ್ನ ಕನ್ಸಲ್ಟ್ ಮಾಡದೆ, ನ್ಯೂಟ್ರಿಷನಿಸ್ಟ್ನ ಕನ್ಸಲ್ಟ್ ಮಾಡಿದ್ರೆ, ನಿಮ್ಗಿರೋ ಮೆಡಿಕಲ್ ಕಂಡೀಷನ್ಸ್ನ ಕನ್ಸಿಡರ್ ಮಾಡ್ಕೊಂಡಿರ ಸುಮ್ಮನೆ ನಾನು ವೆಯ್ಟ್ ಕಡಿಮೆ ಮಾಡ್ಕೊಳ್ಬೇಕು ಅಂತ ಪ್ರೋಟೀನ್ ಜಾಸ್ತಿ ತೊಗೊಂಡಾಗ ಬಾಡಿಗೆ ತುಂಬ ಹಾರ್ಮ್ ಆಗೋ ಚಾನ್ಸಸ್ಸು ಹೆಚ್ಚಾಗಿರುತ್ತೆ. ಸೊ ನಿಮ್ಮ ಬ್ಲಡ್ ಟೆಸ್ಟ್ ತೊಗೊಂಡು, ನಿಮ್ಗಿರೋವಂಥ ಮೆಡಿಕಲ್ ಹಿಸ್ಟ್ರಿ ತೊಗೊಂಡು, ಕರೆಂಟ್ಲಿ ನಿಮಗೆ ಏನಾದರೂ ಸಿಂಪ್ಟಮ್ಸ್ ಇದೆಯಾ ಬಾಡಿಯಲ್ಲಿ, ಅಂದರೆ ಡೈಜೆಷನ್ ಮಾಡ್ಕೊಳ್ಳೋಕೆ ಏನಾದರೂ ಕಷ್ಟ ಆಗ್ತಾ ಇದೆಯಾ ಏನಾದರೂ ಅಂತ ನೋಡಿಕೊಂಡು ನಿಮಗೆ High-Protein ಡಯಟ್ ಒಳ್ಳೇದಾ ಒಳ್ಳೆ ಮಾಡಬಾರ್ದಾ ಅನ್ನೋ ಡಿಸಿಷನ್ನ ನಾವು ತಗೊತೀವಿ. ಸೊ High-Protein ತಗೊಂಡಾಗ ಏನೇನಾಗುತ್ತೆ ಬಾಡಿಗೆ ಅಂತ ಸ್ವಲ್ಪ ನೋಡೋಣ. ಫಸ್ಟ್ ಆಫ್ ಆಲ್ ಪ್ರೋಟೀನ್ ಅನ್ನೋದು ನಮ್ಮ ಬಾಡಿಗೆ ತುಂಬ ಇಂಪಾರ್ಟೆಂಟ್ ಆಗಿರುವಂಥ ನ್ಯೂಟ್ರಿಯೆಂಟ್. ಅಂದರೆ ಕ್ವಾಂಟಿಟಿ ನಾವು ಸ್ವಲ್ಪ ಜಾಸ್ತಿನೇ ತಗೊಳ್ಬೇಕು ಬೇಕಾಗಿರೋ ಬಾಡಿಗೆ. ಬಟ್ ಅದನ್ನ ನಾವು ಲಿಮಿಟ್ ಮೀರಿ ಏನಾದರೂ ತಗೊಂಡಾಗ ಕಿಡ್ನಿಗೆ ತುಂಬ ಹಾರ್ಮ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಡೈಜೆಷನ್ ಅಲ್ಲಿ ನಮಗೆ ಮೇನ್ ಆರ್ಗನ್ಸ್ ಅಂತ ಏನ್ ನೋಡ್ತೀವಿ ಅಂದ್ರೆ ಲಿವರ್ ಮತ್ತೆ ಕಿಡ್ನಿ. ಸೊ ಕಿಡ್ನಿ ಲಿವರ್ ಎರಡು ಸೇರ್ ಸೇರಿದಾಗ ಡಿಟಾಕ್ಸಿಫಿಕೇಶನ್ ಪ್ರಾಸೆಸ್ ಜಾಸ್ತಿ ಇರುತ್ತೆ ಬಾಡಿಯಲ್ಲಿ. ಅಂದ್ರೆ ನಾವು ತಿನ್ನುವಂಥ ಆಹಾರದಿಂದ ಬರುವಂಥ ಕೆಟ್ಟ ಅಂಶ ಏನಾದರೂ ಇದ್ರೆ ಅದನ್ನ ತೆಗೆದಾಕೋದಕ್ಕೆ ಕಿಡ್ನಿ ಮತ್ತೆ ಲಿವರ್ ಹೆಲ್ಪ್ ಮಾಡುತ್ತೆ. ಸೊ ಈ ಪ್ರೋಟೀನ್ ಕಂಟೆಂಟ್ ನೀವು ಜಾಸ್ತಿ ತಗೊಂಡಾಗ ಅದು ಮೇಯ್ನ್ ಆಗಿ ನಮ್ಮ ಕಿಡ್ನಿಯಲ್ಲಿ ಡೈಜೆಷನ್ ಆಗುತ್ತೆ. ಸೊ ಯಾರಿಗಾದ್ರೂ ಒಂದು ಕಿಡ್ನಿ ಸ್ಟೋನ್ಸ್ ಹಿಸ್ಟ್ರಿ ಇದ್ರೆ, ಇಲ್ಲ ಫ್ಯಾಮಿಲಿ ಹಿಸ್ಟ್ರಿಯಲ್ಲಿ ಯಾರಾದ್ರೂ ಕಿಡ್ನಿ ಫೇಲ್ಯೂರ್ಸ್ ಚಾನ್ಸಸ್ ಏನಾದರೂ ಇದ್ದ ಇದ್ದಿದ್ರೆ ಅಂಥವ್ರು ಈ High-Protein ಡಯಟ್ ತಗೊಳ್ಳೋಕ್ ಮುಂಚೆ ಯಾರನ್ನಾದ್ರೂ ಒಂದೊಳ್ಳೆ ಸ್ಪೆಷಲಿಸ್ಟ್ನ ಕನ್ಸಲ್ಟ್ ಮಾಡಬೇಕಾಗುತ್ತೆ. ಸೊ ಏನಾಗುತ್ತೆ, ನಾವು High-Protein ಡಯಟ್ ತಗೊಂಡಾಗ ಬಾಡಿಯಲ್ಲಿ ನಮಗೆ ಈ ಮಸಲ್ ಗ್ರೋತ್ ಅಂದ್ರೆ ಕೊಬ್ಬಿನ ಅಂಶ ಕಡಿಮೆ ಆಗಿ ಮಸಲ್ಸ್ ತುಂಬಾ ಜಾಸ್ತಿ ಇನ್ಕ್ರೀಸ್ ಆಗುತ್ತೆ. ಸೊ ಮಸಲ್ ಇಂಪ್ರೂವ್ ಆದಾಗ ನಿಮಗೆ ವೆಯ್ಟ್ ಲಾಸ್ ಆಗೋ ಚಾನ್ಸಸ್ ಹೆಚ್ಚಾಗಿರುತ್ತೆ. ಸೊ ಪ್ರೋಟೀನ್ ಅನ್ನೋದನ್ನ ನಾವು ಡಯಟ್ ಇಂದ ಏನ್ರಲ್ಲಿ ತಗೊಳ್ಬೋದು ಅಂದ್ರೆ ನಮ್ಗೆ ಎಲ್ಲಾ ರೀತಿಯ ಕಾಳುಗಳು, ಅಂದ್ರೆ ಈ ತೂರ್ ದಾಲ್ ಆಗಿರ್ಬೋದು, ಮೂಂಗ್ ದಾಲ್ ಆಗಿರ್ಬೋದು, ಎಲ್ಲ ರೀತಿಯ ಮೊಳಕೆ ಕಟ್ಟಿರುವಂಥ ಕಾಳುಗಳಾಗಿರ್ಬೋದು. ಮತ್ತು ನಮಗೆ ಮೀಟ್ ಪ್ರಾಡಕ್ಟ್ಸ್ ಬಂದಾಗ ಅಂದರೆ ಚಿಕನ್ ಆಗಿರ್ಬೋದು, ಮಟನ್ ಆಗಿರ್ಬೋದು, ಫಿಶ್ ಆಗಿರ್ಬೋದು, ಇದೆಲ್ಲ ತಗೊಂಡಾಗ ನಮಗೆ ಪ್ರೋಟೀನ್ ಕಂಟೆಂಟ್ ಸ್ವಲ್ಪ ಜಾಸ್ತಿ ಸಿಗುತ್ತೆ. ಸೊ ಡಯಟಲ್ಲಿ ನೀವು ಊಟ ಮಾಡೋವಾಗ ಅನ್ನ ಜೊತೆ ಇಲ್ಲ, ಚಪಾತಿ ಜೊತೆ ಇಲ್ಲ, ದೋಸೆ ಜೊತೆ ಇಲ್ಲ, ಮುದ್ದೆ ಜೊತೆ, ಇದ್ರ ಜೊತೆಗೆ ನಮಗೆ ಪ್ರೋಟೀನ್ ಕ್ವಾಂಟಿಟಿ ಪ್ಲೇಟಲ್ಲಿ at least one fourth portion ಆದರೂ ಇರಬೇಕಾಗುತ್ತೆ. ಅದ್ರ ಜೊತೆಗೆ ತರಕಾರಿ ಸಹ ತುಂಬಾ ಇಂಪಾರ್ಟೆಂಟ್ ವೆಯ್ಟ್ ಲಾಸ್ ಮಾಡೋದಕ್ಕೆ. ಹಾಗಂತ ನಾನು ಬರೀ ದಿನ ಬೆಳಗ್ಗೆ ಎದ್ದಾಗ ಮೊಟ್ಟೆ ತಿಂತೀನಿ, ನಾಲ್ಕರಿಂದ ಐದು ಮೊಟ್ಟೆ, ನಾನು ನಾಷ್ಟಕ್ಕೇನು ತಗೊಳ್ಳೋದಿಲ್ಲ, ಮತ್ತು ಮಧ್ಯಾಹ್ನ ಹೊತ್ತು ಚಿಕನ್ ಇಲ್ಲ ಏನಾದರೂ ಮೊಳಕೆ ಕಟ್ಟಿರೋ ಕಾಳುಗಳು ತಿಂದ್ಬಿಟ್ಟು ವೆಯ್ಟ್ ಲಾಸ್ ಮಾಡ್ಕೊತೀನಿ ಅನ್ನೋದು ತುಂಬ it's not a good idea. ಯಾಕಂದರೆ ನಮಗೆ ಬಾಡಿಯಲ್ಲಿ ಪ್ರೋಟೀನ್ ಕಂಟೆಂಟ್ ಜಾಸ್ತಿ ಆದಾಗ ಕಿಡ್ನಿ ಮತ್ತು ಲಿವರ್ ಮೇಲೆ ಸಹ ಇಂಪ್ಯಾಕ್ಟ್ ಇರುತ್ತೆ. ಸೊ ಯಾವ್ಯಾವ ಪ್ರಾಬ್ಲಮ್ಗೆ ನಾವು ತುಂಬ ಗಮನ ಕೊಟ್ಟು ಪ್ರೋಟೀನ್ನ ಕಂಟ್ರೋಲ್ ಮಾಡಬೇಕು ಅಂದರೆ ಕಿಡ್ನಿ ಇಶ್ಯೂಸ್, ನಾವು ಡಿಸ್ಕಸ್ ಮಾಡ್ದಂಗೆ ಕಿಡ್ನಿ ಸ್ಟೋನ್ಸ್ ಇರೋರಿಗೆ ಮತ್ತು ಕಿಡ್ನಿ ಫೇಲ್ಯೂರ್ ಇಶ್ಯೂಸ್ ಇರೋರಿಗೆ, ಮತ್ತು ಕಿಡ್ನಿ ಫಂಕ್ಷನಿಂಗ್ ಏನಾದರೂ ಕಡಿಮೆ ಇದ್ದವ್ರಿಗೆ ಇದನ್ನು ನಾವು ಬ್ಲಡ್ ಟೆಸ್ಟ್ ಮುಖಾಂತರ ಟೆಸ್ಟ್ ಮಾಡ್ಬೋದು. ಎಸ್ಟಿಮೇಟೆಡ್ ಗ್ಲೋಮರುಲರ್ ಫಿಲ್ಟ್ರೇಷನ್ ರೇಟ್ ಅಂತ ನೋಡ್ತೀವಿ, ಅಂದರೆ E G F R. E G F R test ಮಾಡಿದಾಗ ನಮಗೆ ಗೊತ್ತಾಗುತ್ತೆ ನಿಮ್ಮ ಕಿಡ್ನೀಸ್ ಎಷ್ಟು ಕ್ಲೀನಾಗಿ ಫಂಕ್ಷನ್ ಆಗ್ತಾ ಇದೆ ಅಂತ. ಇದು ಜನರಲ್ ಆಗಿ ನೈಂಟಿ ಯೂನಿಟ್ಸ್ ಮೇಲೆ ಇರಬೇಕು. ಅದ್ರ ಒಳಗಡೆ ಏನಾದರೂ ಇದ್ದರೆ ನಿಮ್ಮ ಕಿಡ್ನಿ ಕಾಂಪ್ರಮೈಸ್ ಆಗ್ತಾ ಇದೆ, ಅಂದರೆ ಅದ್ರ ಫಂಕ್ಷನಾಲಿಟಿ ಕಡಿಮೆ ಆಗ್ತಾ ಇದೆ ಅಂತ ಅರ್ಥ. So E G F R readings ತಗೊಂಡು ನಿಮ್ಮ kidney req protein requirement per day ಅಂದರೆ point eight to one gram ಇರುತ್ತೆ. ಕೆಲವ್ರಿಗೆ ಒನ್ರಿಂದ one point one gram per K G body weight ಇರುತ್ತೆ, ಇನ್ನು ಕೆಲವ್ರಿಗೆ ಒನ್ ಪಾಯಿಂಟ್ ಒನ್ ಮೇಲ್ ಸಹ ತಗೊಳ್ಬೇಕಾಗುತ್ತೆ. ಅಂದರೆ ಅವ್ರವ್ರ ಬಾಡಿ ನೀಡ್ಸ್ ಮೇಲೆ, ಅಂದರೆ ಅವ್ರವ್ರ ಬಾಡಿ ರಿಕ್ವೈರ್ಮೆಂಟ್ ಮೇಲೆ. ಇವಾಗ ಯಾರಾದರೂ ತುಂಬ ಸ್ಪೋರ್ಟ್ಸಲ್ಲಿದ್ದರೆ, ತುಂಬ ಆ್ಯಕ್ಟಿವ್ ಲೈಫ್ ಸ್ಟೈಲ್, ಅಂದರೆ ಒಂದು ದಿವಸದಲ್ಲಿ ಎರಡರಿಂದ ಮೂರು ಅವರ್ ಜಿಮ್ ಮಾಡೋರಿಗೆ, ಮತ್ತು ವಾಕಿಂಗ್ ಜಾಸ್ತಿ ಮಾಡೋರಿಗೆ, ಆ್ಯಕ್ಟಿವಿಟಿ ಲೆವೆಲ್ ಜಾಸ್ತಿ ಇದ್ದವ್ರಿಗೆ, ಇಂಥವ್ರಿಗೆ ಸ್ವಲ್ಪ ಪ್ರೋಟೀನ್ ಕ್ವಾಂಟಿಟಿ ಹೆಚ್ಚಾಗಿ ಕೊಡಬೇಕು. ಬಟ್ ಅದೇ ನಮ್ಮ ವೆಯ್ಟ್ ಲಾಸ್ಗೆ ಹೆಲ್ಪ್ ಮಾಡುತ್ತೆ ಅನ್ನೋದು ತುಂಬ ಮೂರ್ಖ ಕತೆ. ಸೊ ಯಾಕಂದರೆ ನಾವು ಯಾ ಯಾವ್ಯಾವ ಡಯಟಲ್ಲಿ ನೋಡಿದ್ರು ಎಲ್ಲರೂ ಏನಂತಾರೆ, ನಾವು ರೈಸ್ ತಿನ್ನೋದ್ರಿಂದ ಇಲ್ಲ ಫ್ಯಾಟ್ ಅಂಶ ಇರೋದು ಅದನ್ನು ತಗೊಂಡಾಗ ವೆಯ್ಟ್ ಗೇನ್ ಆಗ್ತೀವಿ ಅಂತ. ಬಟ್ ವೆಯ್ಟ್ ಲಾಸ್ ಹೆಲ್ಪ್ ಮಾಡೋದೇನಂದರೆ ಬ್ಯಾಲೆನ್ಸ್ ಡಯಟ್. ತಟ್ಟೆ ತಗೊಂಡಾಗ ನಿಮಗೆ ಅನ್ನ ಕ್ವಾಂಟಿಟಿ ಎಷ್ಟಿದೆ ಮತ್ತು ತರಕಾರಿ ಕ್ವಾಂಟಿಟಿ ಎಷ್ಟಿದೆ, ಅದ್ರ ಜೊತೆಗೆ ನಮಗೆ ಪ್ರೋಟೀನ್ ಕ್ವಾಂಟಿಟಿ ಎಷ್ಟಿದೆ ಅನ್ನೋ ಡಿಸಿಷನ್ನ ನಾವು ತಗೊಳ್ಬೇಕಾಗುತ್ತೆ. ಸೊ ಪ್ರೋಟೀನ್ ಅಂಶನ ನಾವು ಕೇರ್ಫುಲ್ ಆಗಿ ಡಿಸೈನ್ ಮಾಡ್ತಾ ಹೋಗಬೇಕು. ಸೊ ಕೆಲವ್ರು ನಾವೇನು ಮಾಡ್ತೀವಿ, ಬಂದಾಗ ವೆಯ್ಟ್ ಲಾಸ್ ಜರ್ನಿಗೆ usually point eight to one ಗ್ರಾಮಲ್ಲಿ start ಮಾಡ್ತೀವಿ. ಯಾಕಂದರೆ ಅವ್ರಿಗೆ ವಾಕಿಂಗ್ ಅದೆಲ್ಲ ಅವಾಗವಾಗ ಸ್ಟಾರ್ಟ್ ಮಾಡಿರ್ತಾರೆ, ಸೊ ಜಾಸ್ತಿ ಆ್ಯಕ್ಟಿವಿಟಿ ಫ್ಯಾಕ್ಟರು ಇರೋದಿಲ್ಲ. ಸೊ ಅಲ್ಲಿಂದ ಸ್ಟಾರ್ಟ್ ಮಾಡಿ ಅದಾದಮೇಲೆ ತಿಂಗ್ಳು ಒಂದು ತಿಂಗಳಾದಮೇಲೆ ಮತ್ತೆ ಪ್ರೋಗ್ರೆಸ್ ನೋಡಿ, ರಿವ್ಯೂ ನೋಡಿ ಹೆಂಗೆ ನಡೀತಾ ಇದೆ. ಇವಾಗ ಜಿಮ್ ಏನಾದರೂ ಸೇರ್ಕೊಂಡಿದ್ರೆ ಅದ್ರ ರಿಕ್ವೈರ್ಮೆಂಟ್ಸ್ ಜಾಸ್ತಿ ಇರುತ್ತೆ, ಅಂಥ ಟೈಮಲ್ಲಿ ಪ್ರೋಟೀನ್ ಹೆಚ್ಚಾಗಿ ಕೊಟ್ಟರೆ ಒಳ್ಳೇದು. ಸೊ ಆ ಡಿಸಿಷನ್ನ ನಾವು ನಿಮ್ಮ ಆಕ್ಟಿವಿಟಿ ಫ್ಯಾಕ್ಟರ್ ಮೇಲೆ ತಗೊಳ್ಬೇಕು. ಪ್ಲಸ್ ಇರುವಂಥ ಮೆಡಿಕಲ್ ಕಂಡೀಷನ್ಸ್ ಏನಾದರೂ ಇದ್ರೆ, ಇಲ್ಲ ಫ್ಯಾಮಿಲಿಯಲ್ಲಿ ಅಪ್ಪ ಅಮ್ಮಂಗೆ ಏನಾಗಿರ್ಬೋದು, ಇಲ್ಲ ಫ್ಯಾಮಿಲಿ ಹಿಸ್ಟ್ರಿಯಲ್ಲಿ ಏನಾದರೂ ಕಿಡ್ನಿ ಪ್ರಾಬ್ಲಮ್ಸ್ ಇದ್ದಾಗ ಸ್ವಲ್ಪ ಕೇರ್ಫುಲ್ ಆಗಿ ಪ್ರೋಟೀನ್ನ ಡಿಸೈನ್ ಮಾಡಿ ತಗೊಳ್ಬೇಕಾಗತ್ತೆ. ಸೊ ಯಾಕೆ ಈ ವೇ ಪ್ರೋಟೀನ್ ಮತ್ತೆ ಜಿಮ್ಗೆ ಹೋಗೋರ್ಗೆಲ್ಲ ಈ ಪ್ರೋಟೀನ್ ಕಂಟೆಂಟ್ನ ಜಾಸ್ತಿ ಎಂಫಸೈಸ್ ಮಾಡ್ತಾರೆ ಅಂದ್ರೆ, ಬಾಡಿಗೆ ಜಾಸ್ತಿ ಪ್ರೋಟೀನ್ ಕೊಟ್ಟಾಗ ವೆಯ್ಟ್ ಲಾಸ್ ಆಗೋ ಚಾನ್ಸಸ್ ಹೆಚ್ಚಾಗಿರುತ್ತೆ. ಬಟ್ ಅದರಿಂದ ಆಗೋ ಸೈಡ್ ಎಫೆಕ್ಟ್ಸು ಜಾಸ್ತಿ. ಯಾಕಂದ್ರೆ ಕಾರ್ಬೋಹೈಡ್ರೇಟ್ಸ್ನ ನಾವು ಕಂಪ್ಲೀಟ್ ಆಗಿ ತೆಗೆದು ಬರೀ ಪ್ರೋಟೀನ್ ತಗೊಳ್ತಾ ಹೋದ್ರೆ ತಲೆನೋವು ಆಗೋ ಚಾನ್ಸಸ್ಸು ಇರುತ್ತೆ. ಇದ್ರ ಜೊತೆಗೆ ಡೈಜೆಷನ್ ಪ್ರಾಬ್ಲಮ್ಸ್ ಆಗುತ್ತೆ, ಅಂದ್ರೆ ಅಂದ್ರೆ ಮಲಬದ್ಧತೆ, ಅಂದ್ರೆ ಕಾನ್ಸ್ಟಿಪೇಷನ್ ಆಗೋ ಚಾನ್ಸಸ್ಸು, ಇಲ್ಲ ಕೆಲವ್ರಿಗೆ ಹೊಟ್ಟೆ ನೋವು ಬರುತ್ತೆ, ಇನ್ ಕೆಲವ್ರಿಗೆ ಏನಾಗುತ್ತೆ ತುಂಬಾನೇ ಎನರ್ಜಿ ಕಡಿಮೆ ಆಗುತ್ತೆ, ಮೈಯಲ್ಲಿ ಸುಸ್ತಾಗುತ್ತೆ. ಸೊ ಕಾರ್ಬೋಹೈಡ್ರೇಟ್ಸ್ ಅನ್ನೋದು ಮೇನ್ ಫ್ಯಾಕ್ಟರ್ ಆಗುತ್ತೆ ನಮ್ಮ ಬಾಡಿಗೆ ಎನರ್ಜಿ ಕೊಡೋದಕ್ಕೆ. ಸೊ ಇದನ್ನೇ ನಾವು ಕಂಪ್ಲೀಟ್ ಆಗಿ ತೆಗೆದು ಪ್ರೋಟೀನ್ ಮಾತ್ರ ತಗೊಂಡ್ರೆ ವೆಯ್ಟ್ ಲಾಸ್ ಆಗೋ ಚಾನ್ಸಸ್ ಹೆಚ್ಚಿದೆ, ಕರೆಕ್ಟ್. ಬಟ್ ಇದ್ರ ಜೊತೆಗೆ ಆಗೋ ಸೈಡ್ ಎಫೆಕ್ಟ್ಸ್ನು ನಾವು ಕನ್ಸಿಡರ್ ಮಾಡಬೇಕು. ಇದ್ರ ಜೊತೆಗೆ ಹೇರ್ ಫಾಲ್ ಆಗೋದು ತುಂಬಾ ಸಹಜ. ಕೆಲವ್ರಿಗೆ ಏನಾಗುತ್ತೆ, ಸ್ಕಿನ್ ಎಲ್ಲ ತುಂಬಾ ಡ್ರೈ ಆಗುತ್ತೆ, ಸ್ಕಿನ್ ಅಲ್ಲಿ ತುಂಬಾ ರ್ಯಾಷಸ್ ಬರುತ್ತೆ, ಮತ್ತೆ ಸ್ಕಿನ್ ಕ್ವಾಲಿಟಿ ಅಂದ್ರೆ health ಇರೋದಿಲ್ಲ, ಸ್ಕಿನ್ health ತುಂಬಾನೇ ಹಾಳಾಗ್ತಾ ಹೋಗುತ್ತೆ. ಸೊ ಈ ಈ ಕನ್ಸಿಡರೇಷನ್ಸ್, ಈ ಪಾಯಿಂಟ್ಸ್ ಎಲ್ಲ ಕನ್ಸಿಡರೇಷನ್ಸ್ ತಗೊಂಡಾಗ ಮಾತ್ರ ನಾವು ರೂಲ್ ಔಟ್ ಮಾಡ್ಬೋದು ಒಲ್ ಪ್ರೋಟೀನ್ ನಿಮ್ಮ ಬಾಡಿಗೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ತಗೊತಾ ಇದ್ದಾರೆ, ಸೊ ಅದನ್ನ ಸ್ವಲ್ಪ ಕಡಿಮೆ ಮಾಡಿಕೊಂಡು ಅದ್ರ ತಕ್ಕಂತೆ ಸ್ವಲ್ಪ ಪ್ರೋಟೀನ್ ಅಡ್ಜಸ್ಟ್ ಮಾಡಿಕೊಂಡು ಕಾರ್ಬೋಹೈಡ್ರೇಟ್ ಮತ್ತು ಫೈಬರ್ ಕಂಟೆಂಟ್ನ ಹೆಚ್ಚಾಗಿ ಕೊಡ್ತಾ ಹೋಗ್ಬೇಕು.